ನಮಸ್ಕಾರ ವೀಕ್ಷಕರೇ, ಕಡದನಮರಿಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ. ಚಿಂತಾಮಣಿ ತಾಲೂಕಿನ ಕಡದನಮರಿಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ, ಕಿರಿಯ, ಹಿರಿಯ ಪ್ರಾಥಮಿಕ ಶಾಲೆಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಚಿಲ್ಕಲ್ ನೇರ್ಪು ಸಿಆರ್ಪಿ ರಾಮಚಂದ್ರಪ್ಪರವರು ಮಾತನಾಡಿ, ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆ ಹೊರತರಲು ಸರ್ಕಾರ ಉತ್ತಮವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪಠ್ಯದ ಜೊತೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಪ್ರತಿಭೆ ತೋರ್ಪಡಿಸುವ ಕಾರ್ಯಕ್ರಮವಾಗಿದೆ ಎಂದು ತಿಳಿಸಿದರು. ಇತ್ತೀಚೆಗೆ ಕಡದನಮರಿ ಶಾಲೆಯಿಂದ ಬೇರೆ ಶಾಲೆಗೆ ವರ್ಗಾವಣೆಗೊಂಡಿರುವ ಶಿಕ್ಷಕ ಕೆ ಜಿ ಪೆದ್ದಣ್ಣ, ಸಿಆರ್ಪಿ ರಾಮಚಂದ್ರಪ್ಪ, ಶಿಕ್ಷಕಿ ಮಾಲತಿ ಎಸ್ ರವರಿಗೆ ಕ್ಲಸ್ಟರ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪತಿಯಾದ ನಾರಾಯಣ ಸ್ವಾಮಿರವರಿಗೆ ಶಾಲಾ ವತಿಯಿಂದ ಸನ್ಮಾನಿಸಲಾಯಿತು. ಸಿಆರ್ಪಿ ನಾಗರತ್ನಮ್ಮರವರು ಮಾತನಾಡಿ, ಮಕ್ಕಳು ಮೊಬೈಲ್ ಚಟಕ್ಕೆ ಬಲಿಯಾಗದೆ ಓದಿನ ಕಡೆ ಗಮನ ಹರಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಡದಲ್ಮರಿ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಾಥ್ ಬಾಬು, ಬಿಲ್ಲಾಂಡ್ಲಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ಜಿ ರಾಮಿರೆಡ್ಡಿ, ಎನ್ ವಿ ಎಸ್ ಶಾಲೆಯ ಮುಖ್ಯ ಶಿಕ್ಷಕ ರಮಣಾರೆಡ್ಡಿ, ಕೋಡಿಗಲ್ ಶಾಲೆಯ ಶಿಕ್ಷಕ ಬಾಬು ರೆಡ್ಡಿ, ಪುಟಗಂಡ್ಲ ಪುಟಗುಂಡ್ಲಹಳ್ಳಿ ಶಾಲೆಯ ನಾರಾಯಣಸ್ವಾಮಿ ಮತ್ತು ಇತರೆ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದು, ಬೊಮ್ಮೇಪಲ್ಲಿ ಶಾಲೆಯ ಶಿಕ್ಷಕ ಈಶ್ವರಪ್ಪ ನಿರೂಪಿಸಿದರು. ವಂದನಾರ್ಪಣೆಯನ್ನು ಕೃಷ್ಣಾಪುರ ಶಿಕ್ಷಕ ನರಸಿಂಹರವರು ನಡೆಸಿಕೊಟ್ಟರು.
असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ॐ शान्ति शान्ति शान्तिः।
ವರ್ಷವೂ ಸಹ ಸರ್ಕಾರ ಸುಮಾರು ಇಪ್ಪತ್ತು ವರ್ಷಗಳಿಗಿಂತೂ ಹೆಚ್ಚಿನ ಅವಧಿಯಲ್ಲಿ ನಡೆಸ್ಕೊಂಡು ಬರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಸುಪ್ತ ಶಕ್ತಿಯನ್ನು, ಅಂದ್ರೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ತಾವು ಗಳಿಸಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ ಒಂದು ವೇದಿಕೆ. ಈ ವೇದಿಕೆ ಕಾರ್ಯಕ್ರಮ ಈಗಾಗಲೇ ನಮ್ಗೆ ಗೊತ್ತಿದ್ದಂಗೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲೇ ಮುಗಿಬೇಕಾಗಿತ್ತು. ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಗಣತಿ ಕಾರ್ಯ ಮತ್ತು ಇತರೆ ಕಾರ್ಯಕ್ರಮಗಳ ಒತ್ತಡದಿಂದಾಗಿ ಆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಾವೀಗ ಮಧ್ಯಂತರ ರಜೆಯನ್ನು ಮುಗಿಸಿ ಮಾಡಿಸ್ತಾ ಇದ್ದೀವಿ. ಈಗೆಲ್ಲರೂ ಪರೀಕ್ಷೆ ತಯಾರಿಯಲ್ಲಿ ಇರೋದ್ರಿಂದ ತರಾತುರಿಯಲ್ಲಿ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ಒಂದು ಮಕ್ಕಳಲ್ಲಿ ಒಂದು ಸವಿನಯ ಏನಪ್ಪಾ ಅಂದ್ರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶವನ್ನು ನಿಮ್ಮ ಶಿಕ್ಷಕರು ನಿಮಗೆ ಏನು ಬೋಧನೆ ಮಾಡಿದ್ದಾರೆ, ಯಾವ ರೀತಿಯಾಗಿ ನಿಮಗೆ ಆ ಕಾರ್ಯಕ್ರಮಕ್ಕೆ ತಯಾರಾಗಿ ಬಂದಿದ್ದೀರಾ, ಯಾವುದೇ ರೀತಿಯ ಮುಜುಗರ ಇಲ್ಲದೆ ಮತ್ತು ಅಧೈರ್ಯಗೆಡದೆ ಧೈರ್ಯವಾಗಿ ಹೇಳ್ಬೇಕು. ಏನ್ ಮಾಡ್ತೀರಾ ಅಂದ್ರೆ, ನಿಮ್ ಮೇಷ್ಟ್ರ ಮುಂದೆ ಚೆನ್ನಾಗಿ ಹೇಳ್ತೀರಾ, ಬೇರೆ ಮೇಷ್ಟ್ರ ಮುಂದೆ ಹೋಗಿ ಹೇಳೋಷ್ಟೊತ್ತಿಗೆ ಏನಾಗ್ಬಿಡ್ತೀರಾ, ಡಲ್ ಆಗ್ಬಿಡ್ತೀರಾ. ಹಾಗಾಗ್ತೀರಾ? ಹಾ, ನಿಮ್ ಮೇಷ್ಟ್ರ ಮುಂದೆ ಹೇಗೆ ಹೇಳ್ತೀರಾ, ಈಗ ಬಂದಿರ್ತಕ್ಕಂಥ ಹೊಸ ಮೇಷ್ಟ್ರುಗಳ ಮುಂದೆ ಸಹ ಅದೇ ರೀತಿಯಾಗಿ ಹೇಳ್ಬೇಕು.
ಅಂದ್ರೆ ಒಬ್ಬ ಅರ್ಚಕನ ಸಹಾಯದಿಂದ ಹೇಗೆ ಒಂದು ಕಲ್ಲು ಶಿವನ ಲಿಂಗದ ರೂಪ ತಾಳುತ್ತೋ ಹಾಗೆ ಒಬ್ಬ ಶಿಕ್ಷ ಶಿಕ್ಷಕನು ಒಬ್ಬ ವಿದ್ಯಾರ್ಥಿಯನ್ನು ಸುಶಿಕ್ಷಿತನನ್ನಾಗಿ ಸುಸಜ್ಜನನ್ನಾಗಿ ಮಾಡ್ಬೇಕಂತಂದ್ರೆ ಅವನ ಪ್ರಯತ್ನ ತುಂಬಾ ಇದೆ. ಆ ಒಂದು ಪವಿತ್ರವಾದಂತಹ ಒಂದು ಸ್ಥಾನವನ್ನ ಭಗವಂತ ನಮ್ಗೆ ಕಲ್ಪಿಸಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಭಾವಿಸ್ತೇವೆ. ಮಕ್ಕಳೇ, ನಮ್ಮ ಒಂದು ಈ ಒಂದು ನಮ್ ಕೆಲಸ ಯಾವಾಗ ಸಾರ್ಥಕ ಆಗುತ್ತೆ ಅಂತಂದ್ರೆ ನೀವೆಲ್ಲ ಚೆನ್ನಾಗಿ ಓದಿ ಈ ಒಂದು ಸಮಾಜಕ್ಕೆ ನೀವು ಒಂದು ಆಸ್ತಿ ಆಗ್ಬೇಕು. ನಿಜವಾಗ್ಲೂ ಒಂದು ದೇಶ ಯಾವ್ದು ಶ್ರೀಮಂತ ದೇಶ ಅಂತಂದ್ರೆ ದುಡ್ಡಿರೋರಲ್ಲ, ಆ ದೇಶದಲ್ಲಿ ಯಾರು ವಿದ್ಯಾವಂತರು ಸುಶಿಕ್ಷಿತರು ಇರ್ತಾರೋ ಆ ದೇಶ ನಿಜವಾಗ್ಲೂ ಶ್ರೀಮಂತವಾದಂತ ದೇಶ ಅಂತ. ಯಾವಾಗ ಶಿಕ್ಷಣವಂತರಾಗ್ತಾರೆ ಅಂತಂದ್ರೆ ನೀವೆಲ್ಲ ಅರ್ಧದಲ್ಲೇ ಬಿಟ್ಟು ಹೋಗ್ಬಾರ್ದು. ಚೆನ್ನಾಗಿ ಓದಿ ನಿಮ್ಮ ಊರಿಗೆ, ನಿಮ್ ತಂದೆ ತಾಯಿಗೆ, ನಿಮ್ ಗುರುಗಳಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಹೆಸರನ್ನ ತರ್ಬೇಕು. ತರ್ತೀರಾ? ಹಾ, ಓಕೆ, ನೀವೆಲ್ಲ ತರ್ತೀರಾ ಅಂತ ಆಶಿಸ್ತಾ ಇದ್ದೀನಿ.
ಮಕ್ಕಳಿಗೆ ಒಂದು ಹಬ್ಬದ ವಾತಾವರಣ ಇದ್ದಂಗೆ. ಈ ನಮ್ಮ ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರತಿ ವರ್ಷನೂ ಈ ಕಾರ್ಯಕ್ರಮ ನಡೀತಾ ಬಂದಿದೆ. ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ತೋರಿಸ್ಕೊಳ್ಳೋದಕ್ಕೆ ತುಂಬಾ ಒಂದು ಅವಶ್ಯಕವಾದಂತ ಒಂದು ವೇದಿಕೆ ಇದು. ಎಲ್ಲಾ ಮಕ್ಕಳಲ್ಲೂ ಒಂದು ರೀತಿಯ ಪ್ರತಿಭೆ ಇರತ್ತೆ. ಆ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದಕ್ಕೆ ಅವರಿಗೆ ಎಲ್ಲೂ ಅವಕಾಶ ಸಿಗ್ತಾ ಇರ್ಲಿಲ್ಲ. ಈ ನಮ್ಮ ಘನ ಸರ್ಕಾರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಮಕ್ಕಳಿಗೆ ತಮ್ಮ ಪ್ರತಿಭೆ ತೋರಿಸ್ಕೊಳ್ಳೋದಕ್ಕೆ ಉತ್ತಮ ವೇದಿಕೆಯಾಗಿ ಮಾರ್ಪಟ್ಟಿದೆ.